ಗದಗ ತಾಲೂಕಾ ಕುರುಬರ ಸಂಘದ ರಜತ ಮಹೋತ್ಸವ ಸೆಪ್ಟೆಂಬರ್ ಇಪ್ಪತ್ತರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಉದ್ಘಾಟನೆ. ಗದಗ ತಾಲೂಕಾ ಕುರುಬರ ಸಂಘದ ರಜತ ಮಹೋತ್ಸವದ ಸವಿನೆನಪಿಗಾಗಿ ಸ್ಮರಣ ಸಂಚಿಕೆ ಬಿಡುಗಡೆ, ರಾಜ್ಯಮಟ್ಟದ ಕನಕೋತ್ಸವ ಹಾಗೂ ಸಂಘಜೀವಿ ಫಕೀರಪ್ಪ ಹೆಬಸೂರು ಅವರ ಅಭಿನಂದನಾ ಗ್ರಂಥ ಸಮರ್ಪಣೆ ಕಾರ್ಯಕ್ರಮವನ್ನು ಇದೇ ಸೆಪ್ಟೆಂಬರ್ ಇಪ್ಪತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕನಕ ಭವನದ ರಾಕೇಶ ಸಿದ್ದರಾಮಯ್ಯ ಸಭಾಂಗಣದಲ್ಲಿ ಜರುಗಲಿದೆ ಎಂದು ರಜತ ಮಹೋತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ರೋಣ ಶಾಸಕರಾದ ಜಿಎಸ್ ಪಾಟೀಲ ಅವರು ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಈ ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ಅಭಿನಂದನಾ ಗ್ರಂಥ ಬಿಡುಗಡೆಯನ್ನು ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನೆರವೇರಿಸಲಿದ್ದಾರೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ವಾಸಣ್ಣ ಕುರುಡಗಿ, ಗದಗ ತಾಲೂಕು ಕುರುಬರ ಸಂಘದ ಪದಾಧಿಕಾರಿಗಳಾದ ನಾಗಪ್ಪ ಗುಗ್ಗರಿ, ಪ್ರಕಾಶ ಕರಿ, ಮಂಜುನಾಥ ಜಿಡಿ, ಚನ್ನಮ್ಮ ಹುಳಕಣ್ಣವರ, ಸುರೇಖಾ ಕುರಿ, ಶೇಖಣ್ಣ ಕಾಳೆ, ಹೇಮಂತ ಗಿಡ್ಡ ಹನುಮಣ್ಣವರ, ಮಂಜುನಾಥ ಮುಂಡವಾಡ, ನೀಲಪ್ಪ ಗುಡದಣ್ಣವರ, ಬಸವರಾಜ ಜಗ್ಗಲ, ಅಂದಪ್ಪ ಬಿಜ್ಜೂರ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಗದಗ ಜಿಲ್ಲೆಯಲ್ಲಿ ನಮ್ಮ ಕುರುಬ ಸಮುದಾಯದ ಏಕತೆಯನ್ನು ಮಾಡಬೇಕು ಅನ್ನೋ ವಿಚಾರದಲ್ಲಿ ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಯಲ್ಲಿ ಕಟ್ಟಿದಂಥ ಗದಗ ಜಿಲ್ಲಾ ಕುರುಬರ ಸಂಘದ ಈ ವರ್ಷ ನಾವು ರಜತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಇದೊಂದು ವಿಶೇಷವಾಗಿ ಆ ಸಂಘದ ಮಾಡಿದಂಥ ಅನೇಕ ಜನಪರ ಮತ್ತು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿದ ಪ್ರಯುಕ್ತ ಈ ರಜತ ಮಹೋತ್ಸವವನ್ನು ಭಾಳ ಅರ್ಥಪೂರ್ಣವಾಗಿ ಇದನ್ನು ಆಚರಣೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ಸಮಾಜದ ಎಲ್ಲ ಹಿರಿಯರು, ಸಮಾಜದ ಮಾರ್ಗದರ್ಶಕರು ಎಲ್ಲರೂ ಸೇರಿ ಸಮಿತಿಯನ್ನು, ಈ ಸ್ವಾಗತ ಸಮಿತಿಯನ್ನು ಮಾಡಿ ಅದರ ಮುಖಾಂತರ ಈ ರಜತ್ ಮಹೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಹಿರಿಯರು, ಮಾರ್ಗದರ್ಶಕರು ಆದಂಥ ಸನ್ಮಾನ್ಯ ಡಿ ಆರ್ ಪಾಟೀಲರು ಅವರು ನಮ್ಮ ಈ ಸಮಿತಿಯ ಗೌರವ ಅಧ್ಯಕ್ಷರಾಗಿ, ಈ ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷರಾಗಿ ನಮಗೆಲ್ಲ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅದೇ ಹಿರಿಯ ಜೀವಿ ನರಗುಂದ ಭಾಗದ ಹಿಂದಿನ ಶಾಸಕರು, ಮಾಜಿ ಸಚಿವರು, ಅವರು ಕೂಡ ನಮ್ಮ ಈ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಅವರು ಕೂಡ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಸಮಿ ಈ ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿ ಇವೆಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ನನಗೂ ಕೂಡ ಈ ಸಮಿತಿಯ ಮುಖ್ಯಸ್ಥರನ್ನಾಗಿ ಮಾಡಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಈ ಸಮಿತಿಯಲ್ಲಿ ನಮ್ಮ ಸನ್ಮಾನ್ಯ ಫಕೀರಪ್ಪ ಹೆಬ್ಸೂರವರು ಅಧ್ಯಕ್ಷರು, ನಮ್ಮ ಗದಗ ಜಿಲ್ಲಾ ಕುರುಬರ ಸಂಘ, ಮತ್ತು ರಾಮಕೃಷ್ಣ ರೊಳ್ಳಿ ಅವ್ರನ್ನ ಸಂಚಾಲಕರಾಗಿ ಮತ್ತು ರಾಮಣ್ಣ ನಿಂಬನಾಯ್ಕ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಮತ್ತು ವಿವಿಧ ಸಮಾಜದ ಎಲ್ಲ ಹಿರಿಯರನ್ನ ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಈ ಸಂಸ್ಥೆ ಮಾಡಿದಂಥ ಕಾರ್ಯ ಅದರ ಬಗ್ಗೆ ನಾವೆಲ್ಲ ಸಭೆ ಕೂಡಿದಾಗ ಯಾರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ವಿಚಾರವನ್ನು ನಾವೆಲ್ಲರೂ ಚರ್ಚೆ ಮಾಡಿದಾಗ ಇವತ್ತು ಎಲ್ಲರ ಒಕ್ಕೂರಿನ ಅಭಿಪ್ರಾಯ ಏನು ಬಂತಂದರೆ, ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಬಡವರ ಬಗ್ಗೆ, ಸಮಾಜದ ಬಗ್ಗೆ ಹೆಚ್ಚು ಕಳಕಳಿಗೆ ಇಟ್ಟಂಥ ಒಬ್ಬ ಧೀಮಂತ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅದರ ಉದ್ಘಾಟನೆಯನ್ನು ಮಾಡಬೇಕನ್ನೋ ಒಂದು ನಿರ್ಧಾರಕ್ಕೆ ಬಂದ ಮೇಲೆ ಅವ್ರ ಜೊತೆ ಸನ್ಮಾನ್ಯ ಡಿ ಆರ್ ಪಾಟೀಲರು, ಸನ್ಮಾನ್ಯ ಯಾವಗಲ್ ಸಾಹೇಬರು ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು ಭೇಟಿಯಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಭಾಳ ಅಭಿಮಾನದಿಂದ ಇವತ್ತು ಅದನ್ನು ಒಪ್ಪಿಕೊಂಡು ನಾಳೆ ಇಪ್ಪತ್ತನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವರು ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮ ಇವತ್ತು ನಮ್ಮ ಕುರುಬ ಸಮುದಾಯದವರು ಕಟ್ಟಿದಂಥ ಏನು ಇವತ್ತಿನ ದಿವಸ ಅದು ಶ್ರೀ ರಾಕೇಶ್ ಸಿದ್ದರಾಮಯ್ಯ ಸಭಾಂಗಣ ಅಂತೇಳಿ ಏನು ನಾಮಕ್ಕೆ ತಗೊಂಡಿದೆ, ಅದು ನಮ್ಮ ಕನಕ ಭವನ, ಮುಳುಗುಂದ ರಸ್ತೆಯಲ್ಲಿರ್ತಕ್ಕಂಥ ಕನಕ ಭವನದಲ್ಲಿ ಈ ಕಾರ್ಯಕ್ರಮ ವಿದ್ಯುಕ್ತವಾಗಿ ಜಾರಿಗೊಳ್ತಾ ಇದೆ. ಅದಕ್ಕಿಂತ ಸಂದರ್ಭದಲ್ಲಿ ಅವತ್ತು ಈ ಕಾರ್ಯಕ್ರಮದ ಸಮುದಾಯದ ಅಸ್ತಿತ್ವ, ಸಾಂಸ್ಕೃತಿಕ ಸಾಂಸ್ಕೃತಿಕ ಪರಂಪರೆ ಹಾಗೂ ಭವಿಷ್ಯ ದೃಷ್ಟಿಕೋನವನ್ನು ಬಹಿರಂಗಪಡಿಸುವ ಮಹತ್ವದ ವೇದಿಕೆಯಾಗಲಿದೆ. ಈ ಸಂದರ್ಭದಲ್ಲಿ ವಿವಿಧ ಭಾಗಗಳಿಂದ ಬಂದಿರುವ ನಾಯಕರು, ಸಾಂಸ್ಕೃತಿಕ ಕಲಾವಿದರು ಮತ್ತು ಸಮಾಜ ಸೇವಕರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವತ್ತು ನಮ್ಮ ಕಾರ್ಯಕ್ರಮದ ಸ್ಮರಣ ಸಂಚಿಕೆಯನ್ನು ನಮ್ಮ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು, ಪ್ರವಾಸೋದ್ಯಮ ಮತ್ತು ಸಂಸದೀಯ ಮತ್ತು ಕಾನೂನು ಮತ್ತು ಸಂಸದೀಯ ಸಚಿವರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲರು ನಮ್ಮ ಈ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ರಾಜ್ಯದ ಒಬ್ಬ ಲೋಕೋಪಯೋಗಿ ಮಂತ್ರಿಗಳು, ಪಕ್ಷದ ಹಿರಿಯ ನಾಯಕರು ಆದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಸಮಾಜದ ಅನೇಕ ಹಿರಿಯ ಶಾಸಕರು ಇವತ್ತು ಅದರಲ್ಲಿ ಸನ್ಮಾನ್ಯ ಭೈರತಿ ಸುರೇಶರು ಇರ್ಬೋದು, ಸನ್ಮಾನ್ಯ ಎಚ್ ಎಂ ರೇವಣ್ಣವರು ಇರ್ಬೋದು, ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವರು, ನಮ್ಮ ಬಾಗಲಕೋಟೆಯ ಹಿರಿಯ ಸಚಿವರು, ಹಿರಿಯ ಶಾಸಕರು, ಹಿಂದಿನ ಸಚಿವರು ಆದಂಥ ಎಚ್ ವೈ ಮೇಟಿಯವರು, ನಮ್ಮ ಇನ್ನೂರ ಹಿರಿಯ ಶಾಸಕರು ಮತ್ತು ಇವತ್ತು ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ಬಸವರಾಜ ಶಿವಣ್ಣವರವರು, ಸನ್ಮಾನ್ಯ ಶ್ರೀ ರಾಘವೇಂದ್ರ ಹಿಟ್ನಾಳ್ ಅವರು, ಬಿ ಜಿ ಗೋವಿಂದಪ್ಪ ಅವರು, ಪ್ರಸಾದ್ ಅಬ್ಬಯ್ಯನವರು ಮತ್ತು ಅಜ್ಜಂಪೀರ್ ಖಾದ್ರಿ ಅವರು, ಹೀಗೆ ಅನೇಕ ಹಿರಿಯರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ಇವೆಲ್ಲ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಬೇಕನ್ನೋ ಉದ್ದೇಶದಿಂದ ಮತ್ತು ಎಲ್ಲರ ಅಭಿಪ್ರಾಯ ಸಭೆಯಲ್ಲಿ ಏನು ಬಂತು, ಒಬ್ಬ ಹಿರಿಯ ಜೀವಿ ಯಾರು ಈ ಪಕ್ಷಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ನಮ್ಮ ಈ ಕುರುಬ ಸಮಾಜದ ಒಬ್ಬ ಹಿರಿಯ ಶ್ರೀ ಫಕೀರಪ್ಪಣ್ಣ ಹೆಬ್ಸೂರವ್ರನ್ನ ಅವತ್ತು ಗೌರವಿಸಬೇಕು, ಅವ್ರ ಮೇ ಹೆಸರ ಮೇಲೆ ಅವರು ಮಾಡಿದಂಥ ಕಾರ್ಯದ ಬಗ್ಗೆ ಒಂದು ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಇವತ್ತು ಆ ಕಾರ್ಯಕ್ರಮವನ್ನು ಕೂಡ ಅದೇ ಸಂದರ್ಭ ಇದೇ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದ್ದೇವೆ. ನಮಗೆಲ್ಲರಿಗೂ ಗುರ್ತಿದೆ, ಸನ್ಮಾನ್ಯ ಫಕೀರಪ್ಪನವರು ಏನು ತಮ್ಮ ಜೀವನವನ್ನು ಸೊ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಪ್ರಾರಂಭ ಮಾಡಿದಂಥವ್ರು, ಮುಂದೆ ನಗರಸಭೆಯ ಸದಸ್ಯರಾಗಿ, ಸ್ಥಾಯಿ ಸಮಿತಿಯ ಸದಸ್ಯರಾಗಿ ಮತ್ತು ಅನೇಕ ಸಂಘ ಸಂಸ್ಥೆಗಳ ಜೊತೆ ಅವರು ಕೆಲಸ ಮಾಡಿದಂಥ ವಿಚಾರವನ್ನು ಮಾಡಿ ಮುಂದೆ ಯಾವಾಗ ಇಲ್ಲಿ ಸಂಘ ಕಟ್ಟಿದ ಮೇಲೆ ಅವರು ಅದರ ಅಧ್ಯಕ್ಷರ, ಫೌಂಡರ್ ಅಧ್ಯಕ್ಷರವರು, ಅವರು ಸಂಸ್ಥಾಪಕ ಅಧ್ಯಕ್ಷರು, ಅವರು ಇಲ್ಲಿವರೆಗೆ ಅದರ ಕಾರ್ಯವನ್ನು ಭಾಳ ವ್ಯವಸ್ಥಿತ ರೀತಿಯಲ್ಲಿ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಉದಾಹರಣೆಗೆ ಇವತ್ತು ನಮ್ಮೆಲ್ಲರಿಗೆ ನಮ್ಮ ಎದುರುಗಡೆ ಇರ್ತಕ್ಕಂಥ ಈ ಕನಕ ಭವನ, ಅದಕ್ಕೆ ಜಾಗದ ವ್ಯವಸ್ಥೆ ಮಾಡೋದಾಗಲಿ, ಸುಮಾರು ಅವತ್ತಿನ ಕಾಲದಲ್ಲಿ ಕೋಟೆಗಿಂತ ಹೆಚ್ಚು ದುಡ್ಡು ಖರ್ಚು ಮಾಡಿ ಆ ಕನಕ ಭವನವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಬಹುಶಃ ಇವತ್ತು ಅವರು ಎಲ್ಲ ತಾಲೂಕುಗಳಲ್ಲಿ ಇವತ್ತು ಈ ಕನಕ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಯಶಸ್ವಿಯಾಗಿದ್ದಾರೆ. ರೋಣದಲ್ಲಿ ಕನಕ ಭವನ ಪ ಮಾಡುವಾಗ ಕೂಡ ಅವರ ಭಾಳ ಮಹತ್ವದ ಪಾತ್ರ ವಹಿಸಿದರು. ಇತ್ತೀಚೆಗೆ ನಮ್ಮ ಗಜೇಂದ್ರಗಡ ನಗರದಲ್ಲಿ ಕೂಡ ಈ ಕನಕ ಭವನ ಸ್ಥಾಪನೆ ಮಾಡುವಲ್ಲಿ ಕೂಡ ಒಂದು ಭಾಳ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಅದು ಕೂಡ ಸುಮಾರು ಮೂರರಿಂದ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಭವನ ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ. ಮತ್ತು ಅದ್ರ ಜೊತೆಗೆ ಮೊನ್ನೆ ಈಗಾಗಲೇ ಸನ್ಮಾನ್ಯ ಬಿ ಇವತ್ತು ನಾವು ಮುಂಡ್ರಿಗಿಯಲ್ಲಿ, ಅಲ್ಲಿಯೂ ಕೂಡ ಮುಂಡ್ರಿಗಿ ತಾಲೂಕಿನ ಕನಕ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಅಲ್ಲಿಯೂ ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ ಕೆಲಸ. ಅದು ಸುಮಾರು ಎರಡರಿಂದ ಮೂರು ಕೋಟಿ ರೂಪಾಯಿ ಕ ವೆಚ್ಚದಲ್ಲಿ ಅಂತ ಇಂಥವು. ಇದ್ರ ಜೊತೆಗೆ ಹಲವಾರು ರೀತಿಯಿಂದ ಇವರು ಅನೇಕ ಈ ಸಾಮಾಜಿಕವಾಗಿ ಬೇರೆ ಬೇರೆ ಎಲ್ಲ ದೇವಸ್ಥಾನದ ಜಾತ್ರಾ ಮಹೋತ್ಸವಗಳಾಗಲಿ, ಮತ್ತೊಬ್ಬ ಕುಸ್ತಿ ಪಟುವಾಗಿಯೂ ಕೂಡ ಇವತ್ತು ಕುಸ್ತಿಗೆ ಭಾಳ ಅಭಿಮಾನಿಗಳಿಗೆ ಭಾಳಷ್ಟು ಹುರುಪು ಹುಮ್ಮಸ್ಸನ್ನು ಕೊಟ್ಟಂಥ ನಮ್ಮ ಫಕೀರಪ್ಪಣ್ಣವರು. ಅವ್ರನ್ನ ಇವತ್ತು ಇಂಥ ಸಂದರ್ಭದಲ್ಲಿ ಅವ್ರು ಮಾಡಿದಂಥ ಕಾರ್ಯವನ್ನು ಯಾವಾಗಿದು ರಜೋತ್ ಮಹೋತ್ಸವ ಆಗ್ತಾಯಿದೆ, ಅವ್ರಿಗೆ ಅವ್ರಿಗೆ ಒಂದು ಗೌರವ ಸನ್ಮಾನ ಮಾಡಬೇಕು ಅನ್ನೋ ಒಂದು ನಮ್ಮೆಲ್ಲರ ಸಮಿತಿಯ ಒಂದು ನಿರ್ಣಯ ಆಯಿತು. ಅದಕ್ಕೆ ಅದನ್ನೂ ಕೂಡ ಅವತ್ತು ಆ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡ್ತಾಯಿದ್ದೇವೆ. ಅದಕ್ಕೆ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ನಮ್ಮ ಈ ಒಂದು ಸಂ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರಚಾರ ಮೆರುಗು ಬರುವಂತೆ ತಮ್ಮೆಲ್ಲರ ಒಂದು ಸಹಾಯ ಸಹಕಾರ ನಮಗೆ ಬೇಕಾಗಿದೆ ತಮ್ಮ ಪತ್ರಿಕೆ ಮುಖಾಂತರ. ಮತ್ತು ವಿಶೇಷವಾಗಿ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನನೂ ಕೂಡ ಅವತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕರ್ತರು, ಬರೀ ಹಾಲು ಮತದವರಲ್ಲ, ಎಲ್ಲ ಸಮಾಜದ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಭಿಮಾನಿಗಳಿದ್ದಾರೆ, ಅವರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಸ್ವಇಚ್ಛೆಯಾಗಿ ಬರುವಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಇದು ಒಂದು ಭಾಳ ಅದ್ಭು ಅದ್ಧೂರಿ ಕಾರ್ಯಕ್ರಮ ಮತ್ತು ಅನ್ನುವ ವಿಚಾರದಲ್ಲಿ ಹೇಳಿ ತಮ್ಮೆಲ್ಲರ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿರಿ. ನಿಮ್ಮೆಲ್ಲರಿಗೆ ನಾನು ವಂದಿಸಿ.
ಅಧ್ಯಕ್ಷರು, ಸ್ವಾಗತ ಸಮಿತಿ ಅಧ್ಯಕ್ಷರು ವಿವರಣೆ ತಮಗೆಲ್ಲ ನೀಡಿದ್ದಾರೆ. ಬಹುತೇಕ ಈ ಕಾರ್ಯಕ್ರಮ ಬರೀ ಒಂದು ಸಮಾಜದ ಕಾರ್ಯಕ್ರಮ ಆಗಿ ಮಾಡ್ತಾ ಆಗ್ತಾ ಇಲ್ಲ. ಅದು ಆ ಸಂಘಟನೆ ಆ ರೀತಿ ಬೆಳವಣಿಗೆ ಆಗ್ತಾ ಇಲ್ಲ ಅಂತ ಅನ್ನೋ ಮಾತನ್ನು ನಾನು ಸಂದರ್ಭದಲ್ಲಿ ಹೇಳ್ತೇನೆ. ಇದು ಎಲ್ಲರ ಕಾರ್ಯಕ್ರಮ, ಬಹುತೇಕ ಅತ್ಯಂತ ಹೆಮ್ಮೆಯ ಕಾರ್ಯಕ್ರಮ. ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಎಂಟು ವರ್ಷಕ್ಕೆ ಸಮೀಪ ಬರುವಂಥ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸಮುದಾಯಕ್ಕೆ ಸೀಮಿತವಾಗಿ ನೋಡದೆ ಮಾಡಿದಂಥ ಮತ್ತು ಧ್ವನಿ ಇಲ್ಲದವರಿಗೆ ಧ್ವನಿಯನ್ನು ಕೊಟ್ಟಂಥ, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಟಂಥ, ಬಡವರಿಗಾಗಿ ಕೆಲಸ ಮಾಡಿದಂಥ ಮಾನ್ಯ ಸಿದ್ದರಾಮಯ್ಯನವರು ಬಹುತೇಕ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿ ಕುರುಬ ಸಮಾಜಕ್ಕೆ ಸರಿ ಅವರು ತಮ್ಮ ಏನು ಸಮಾಜ ಇದೆ ಅದರ ಕೂಡ ಎಲ್ಲರಿಗೂ ಸಹಿತ ಒಂದು ಗೌರವವನ್ನು, ಒಂದು ಹುರುಪನ್ನು, ಅದು ವಿಶೇಷವಾಗಿ ಮಾನ್ಯ ಫಕೀರಪ್ಪ ಹೆಬ್ಸೂರವರು ನಾನು ನೋಡಿದ ಹಾಗೆ ಅವರ ಇವರ ಸಂಬಂಧ ಸುಮಾರು ನಲವತ್ತು ನಲವತ್ತು ವರ್ಷಗಳ ಮೇಲೆ ಸಿದ್ದರಾಮಯ್ಯನವ್ರಿಗೂ ಎಂಬತ್ಮೂರರಿಂದ ಇಲ್ಲಿವರೆಗೆ ನಲವತ್ತು ನಲವತ್ತೆರಡು ವರ್ಷದವರೆಗೆ ನಿರಂತರವಾಗಿ ಅವ್ರ ಜೊತೆ ಅಂಟುಕೊಂಡು ಬಂದಂಥ, ಅವ್ರ ಜೊತೆ ಬಂದಂಥ, ಅವ್ರ ಹಿಂಬಾಲಕರಾಗಿ, ಅವರ ಅಭಿಮಾನಿಗಳಾಗಿ, ಅವರ ಹಿತೈಷಿಗಳಾಗಿ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ನಿಷ್ಠೆಯಿಂದ ಬಂದಂಥ ವ್ಯಕ್ತಿ ಮತ್ತು ಅಷ್ಟಕ್ಕೆ ಸೀಮಿತ ಆಗದು.
ಯಾವುದೇ ಆಸೆ ಆಮಿಷ ರಾಜಕೀಯ ಸ್ಥಾನಮಾನಕ್ಕೆ ಆಸೆ ಮಾಡ್ದಂಗೆ ವಿಧಾಯಕ ಕೆಲಸಗಳ ಕಡೆ ಗಮನ ಕೊಟ್ಟು, ಅದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಅವರು ಅದಾರ ಕಾಣಿಸ್ತದೆ. ಈ ಕುರುಬರ ಸಂಘ, ಜಿಲ್ಲಾ ಕುರುಬರ ಸಂಘ ಕಟ್ಟಿ ಬೆಳೆಸಿ ಅದರದ್ದು ರಜತ ಮಹೋತ್ಸವ ಇದ್ರೊಳಗೂ ಐತಿ. ಆ ಒಂದು ಕೆಲಸವನ್ನು, ವಿಧಾಯಕ ಕೆಲಸವನ್ನು ಅವ್ರು ಮಾಡಿ ಎಲ್ಲರಿಗೆ ಮಾದರಿಯಾಗಿದ್ದಾರೆ. ಈ ಕಾರ್ಯಕ್ರಮ ಮಾಡೋದ್ರ ಮೂಲಕ ಜಿಲ್ಲೆಯಲ್ಲಿ ಎಲ್ಲರಿಗೂ, ನಾನು ಹೇಳ್ತೇನೆ, ಎಲ್ಲರಿಗೂ ಆ ಒಂದು ರೀತಿ ಸಂತೋಷವನ್ನು ತರುವಂಥದ್ದು ಮತ್ತು ಹೊಸ ಪರ್ವಗಳು. ಏನು ವಿಶೇಷವಾಗಿ ಗದಗ ಜಿಲ್ಲೆ ತನ್ನ ಖ್ಯಾತಿಯನ್ನು ಪಡ್ಕೊಂಡೈತಿ. ಇದು ಸರ್ವ ಜನಾಂಗಗಳಿಗೆ ಸಮಾನವಾದಂಥ ಗೌರವ ಬೆಲೆ ಕೊಟ್ಟಂಥ ಒಂದು ಇದು ಸಾಮರಸ್ಯ ಹೊಂದಿದಂಥ ತಾಲೂಕು ಜಿಲ್ಲೆ. ಅದನ್ನು ಇನ್ನೂ ಗಟ್ಟಿ ಮಾಡುವಲ್ಲಿ ಈ ಕಾರ್ಯಕ್ರಮ ಕಾರಣ ಆಕ್ಕತಿ ಆಗಲಿ ಅಂತ ನಾನು ಹಾರೈಸಿ ಈ ಸಂದರ್ಭದಲ್ಲಿ ನನಗೂ ಸಹಿತ ಈ ಕಾರ್ಯಕ್ರಮದ ಅವಶ್ಯ ಇರಲಿಲ್ಲ. ಸಮಾಜದ ಕಾರ್ಯಕ್ರಮ, ಹೆಬ್ಸೂರವರು ಗೌರವ ಮಾಡುವಂಥ ಕಾರ್ಯಕ್ರಮ, ಅಂಥದ್ರಲ್ಲಿ ಕಾರ್ಯಾಧ್ಯಕ್ಷರು ಮಾಡಿ ಗೌರವ ತೋರಿಸಿದಂಥ ಸಮಾಜದ ಎಲ್ಲರಿಗೂ ನಾನು ವಂದನೆಗಳನ್ನ ಹೇಳ್ತೇನೆ, ನಮಸ್ಕಾರಗಳನ್ನ ಹೇಳ್ತೇನೆ. ಈ ಕಾರ್ಯಕ್ರಮಕ್ಕೆ ಬಹುತೇಕ ಭಾಳ ಜನ ಸೇರ್ತಾರಂತ ನನಗೆ ಅನಿಸುತ್ತೆ. ಆ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೇನೆ. ನಮಸ್ಕಾರ.
ನಮ್ಮ ನೆಚ್ಚಿನ ನಾಯಕರು, ಸಮಾಜದ ಹಿರಿಯರು, ಸಮಾಜಕ್ಕೆ ಕೊಡುಗೆ ಕೊಟ್ಟಂಥ ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರುವಂಥ ಎಲ್ಲ ಪತ್ರಕರ್ತರೇ ಹಾಗೂ ಮೀಡಿಯಾದವರೇ, ವೇದಿಕೆ ಮೇಲೆ ಆಸೀನರಾದಂಥ ಜಿ ಎಸ್ ಪಾಟೀಲ್ರೇ, ಯಾವಗಲ್ ಸಾಹೇಬರೇ, ಫಕೀರಪ್ಪ ಹೆಬ್ಸೂರವರೇ ಹಾಗೂ ಗುಳುಗುಳಿಯವರೇ, ಇವತ್ತು ನಾವು ಅನೇಕ ಕಾರ್ಯಕ್ರಮವನ್ನು ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಮಾಡ್ತಿದ್ವಿ. ಇದು ಒಂದು ಅಭೂತಪೂರ್ವ ಕಾರ್ಯಕ್ರಮ. ಇವತ್ತು ಸಮಾಜ ಕಟ್ಟಿ ಇವತ್ತು ಫಕೀರಪ್ಪನವರ ಇಪ್ಪತ್ತು ಇಪ್ಪತ್ತೈದನೇ ವರ್ಷ ಮುಗಿಸಿ ಇವತ್ತು ನಾವು ಕಾಲಿಡ್ತಾ ಇದ್ದೀವಿ. ಅವರ ಸವಿ ಸವಿ ನೆನಪಿಗಾಗಿ ಇವತ್ತು ಗ್ರಂಥವನ್ನು ಬಿಡುಗಡೆ ಮಾಡುವಂಥದ್ದು ಇದೊಂದು ಬಹಳ ಮಹತ್ವದ್ದು. ಯಾಕಂತಂದ್ರೆ ಇವತ್ತು ಸಮಾಜಕ್ಕೆ ಸೇವೆ ಸಲ್ಲಿಸಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಮಾಡಿದಂಥ ಫಕೀರಪ್ಪನವ್ರದ್ದು ಒಂದು ವಿಶೇಷ ಕಾರ್ಯಕ್ರಮ. ಅದಕ್ಕೆ ಬರುತ್ತಿರುವಂಥ ಸಿದ್ದರಾಮಯ್ಯನವರ ಈ ವೇದಿಕೆಗೆ ಎಲ್ಲ ಸಮಾಜದ ಜನರು, ಇವತ್ತು ಬರೇ ಫಕೀರಪ್ಪನವರು ಕುರುಬ ಸಮಾಜಕ್ಕೆ ಸೀಮಿತ ಇಲ್ಲ, ಇವತ್ತು ಒಂದು ಎಲ್ಲರಿಗೂ ಬೇಕಾಗಿ ಒಂದು ವ್ಯಕ್ತಿತ್ವವನ್ನು ಹೊಂದಿದಂಥ ವ್ಯಕ್ತಿಯಾಗಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಎಲ್ಲರೂ ಬಂದು ಯಶಸ್ವಿಗೊಳಿಸ್ಬೇಕಂತಂದು ಈ ಪತ್ರಿಕಾ ಮುಖಾಂತರ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಏನೋ ಒಂದು ಒಳ್ಳೆಯ ಮನುಷ್ಯ ಅದಾನ ಅಂತ ತಂದಾರ, ಅದನ್ನು ನೀವೆಲ್ಲರೂ ಮಾಡಕತ್ತೀರಿ. ಏನೋ ನಂದು ಏನು ಆಸೆ ಇತ್ತಂದ್ರೆ, ಈ ರಾಜಕೀಯ ಇದ್ದಿಂದ ನನ್ನ ದೊಡ್ಡ ಹಿಮ್ಮುಖ ಆದಂಗೆ ನಾ ಮಂತ್ಯಾಂದೊಳಗೆ ಹೇಳ್ತಾರೆ, ಏ ದೊಡ್ಡ ಆಸ್ತಿ ಮಾಡ್ಕೊಂಡ್ರೆ ಏನು ಮಾಡ್ಕೊಂಡ್ರೆ ಅಂದರೆ ಈಗ ಏನು ಮಾಡಾಕ್ತೀರಿ, ಇದು ನನಗೆ ಆಸ್ತಿ, ಭಾಳ ಸಂತೋಷ ಆಕೈತೆ ನನಗೆ. ಹಾಗಾಗಿ ನಾವೇನೋ ಒಂದು ಮಾಡಿದ್ರು ಕೂಡ ಒಂದು ಒಳ್ಳೆಯ ಕೆಲಸ ಮಾಡ್ಬೇಕಂತೇಳಿ ರಾಜಕೀಯದಿಂದ ದುರುಪಯೋಗ ತೊಗೊಳ್ಳಿಲ್ಲ. ರಾಜಕೀಯದಿಂದ ನಾವೇನು ಅದು ಆಗಬೇಕು. ಇವತ್ತಿಗೆ ನಾವೇನು ಎರಡು ಸರಿ ಸಾಹೇಬ್ರು ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆದರು. ಏನೋ ಒಂದು ಹಿಂದೆ ಬಂದವ್ರು ಹೇಳ್ತಾರೆ. ಮೊನ್ನೆ ಜಿ ಎಸ್ ನಮ್ಮ ಎಚ್ ಕೆ ಪಾಟೀಲ್ರಿಗೆ ಹೇಳಿದರು ಹೋದಾಗ, ಇಲ್ಲ ಯಾವುದೋ ಒಂದು ಕಮಿಟಿ ಮೇ ಕಮಿಟಿಗೆ ಹಾಕ್ತೀನಿ ಅಂತ ಹೇಳಿದರು. ಅವ್ರು ನಮ್ಮ ಒಳ್ಳೆಯವ್ರು ಹೇಳಿದರು, ಮಾಡಿದರೆ ರಾಜ್ಯ ಮಟ್ಟದೊಂದು ಯಾವುದೋ ನಿಮಗ ನಿಗಮ ಮಾಡಿರಿ ಅಂದ್ರೆ ಅಂದಾಗ ನಾನು ಯಾವ ಡೈರೆಕ್ಟರು ಮೆಂಬರ್ ಯಾವುದು ಬೇಡ ಬಿಡ್ರಿ, ಮಾಡಿದ್ರೆ ಒಂದು ಮಾಡ್ಲಿಕ್ಕೆ ನಾನು ಹಂಗೆ ಇರ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳಿದ್ವಿ. ಅವತ್ತು ಅವತ್ತು ಸಾಹೇಬ್ರು ಹೋಗಿ ಭೇಟಿ ಆದಾಗ ಇಲ್ಲ ಮತ್ತೊಂದು ಡೇಟ್ ಕೊಡ್ತೀನಿ ಅಂತಿದ್ರು. ನಾವು ಹೋದಾಗ ಯಾರೂ ಡೇಟ್ ಕೊಡಲಿಲ್ಲ ನಮ್ಮ ಸಾಹೇಬ್ರು ಅವರು. ಮೊನ್ನೆ ಮೊನ್ನೆ ಪ್ರಭಾಕರ್ ಕೂಡಿ ಮಾತಾಡ್ಕೊಂಡು, ಏ ಇಪ್ಪತ್ತನೇ ತಾರೀಕಿಗೆ ಒಂದು ಎಂಟು ದಿವಸ ಆಯ್ತು, ಈಗ ಇಪ್ಪತ್ತು ತಾರೀಕಿಗೆ ಗದಗಿಗೆ ಹೋಗಿಬಿಡೋಣ, ಕಾರ್ಯಕ್ರಮ ಭೇಟಿ ಹೋಗೋಣ, ಆ ಕಾರ್ಯಕ್ರಮ ನಡೆಸ್ಕೊಡೋಣ ಅಂತ ಹೇಳಿ ಹೇಳಿದಾಗ ಎಂಟು ದಿವಸ ಒಳಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಅವಾಗ ಬರೀ ನಾವು ಇರಬಾರ್ದು ಅಂತ ಇಷ್ಟಿಟ್ಕೊಂಡು ಎಲ್ಲ ಸಮಾಜ ಕೂಡ್ಕೊಂಡು ಮಾಡಕತ್ತೀವಿ. ನನ್ನೊಂದು ಆಸೆ ಏನಿತ್ತಂದ್ರೆ, ನಾನು ಜಿಲ್ಲಾಧ್ಯಕ್ಷ ಆಗಿಂದ ಮೊದಲು ಎರಡು ಪೀಡ್ ಮುಗಿಸಿದೆ. ಎರಡು ಪೀಡ್ ಮುಗಿಸಿಂದ ಬರೀ ನಾನು ಒಬ್ಬರೇ ಇರ್ತಿದ್ದೆ. ಅದಕ್ಕೆ ನಾನು ಕೇಂದ್ರ ಸಂಘದವ್ರಿಗೆ ಹೇಳಿದೆ, ನೀವು ಬರೀ ನಮ್ಮೊಬ್ಬರನ್ನ ಅಧ್ಯಕ್ಷ ಮಾಡೋ ಇದು ಅದು ಉಪಯೋಗ ಆಗೋದಿಲ್ಲ, ಎಲ್ಲ ತಾಲೂಕಿನಾಗನು ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಯುವ ಘಟಕ, ಮಹಿಳಾ ಘಟಕ, ನೌಕರ ಘಟಕ ಮಾಡೋಂಗೆ ಪರ್ಮಿಷನ್ ಕೊಟ್ರೆ ನಾನು ಮಾಡ್ತೀನಿ ಅಂಥೇಳಿ ಇದು ಮಾಡಿದ್ವಿ. ಆವಾಗ ಪರ್ಮಿಷನ್ ಕೊಟ್ಟರು. ಏಳು ತಾಲೂಕಿನೊಳಗೂ ಘಟಕ ಮಾಡಿದ್ವಿ, ಯುವ ಘಟಕ ಮಾಡಿದ್ವಿ, ಮಹಿಳಾ ಘಟಕ ಮಾಡಿದ್ವಿ. ಅದು ಏಳು ತಾಲೂಕಿನೊಳಗೂ ಕಲ್ಯಾಣ ಮಂಟಪ ಆಗಬೇಕು ಅನ್ನೋ ನನ್ನ ಆಸೆ ಐತಿ. ಎಲ್ಲ ತಾಲೂಕಿನ ನಡೆದವೆ. ಹಾಗಾಗಿ ಅದ್ರ ಕೂಡ ಈಗ ಇದೆಲ್ಲ ಆಗ್ಬೇಕಾದ್ರೆ ಒಬ್ಬ ಸಿದ್ದರಾಮಯ್ಯನವರು, ಜಿ ಎಸ್ ಪಾಟೀಲ್ ಸಾಹೇಬ್ರಾಗಲಿ, ನಮ್ಮ ಯಾವಾಗಲ್ ಸಾಹೇಬ್ರು ಹೇಳಿದರು, ಈಗ ನಾಲ್ಕು ವರ್ಷ ಅಂತ ಅಂತೇಳಿ ಎಂಬತ್ಮೂರದ ಅವರ ನಮ್ಮ ಬಾಂಧವ್ಯ ಏನು ಇವತ್ತಿಗೆ ಆದರೂ ಏನು ಸ ದೂರ ಇಲ್ಲ, ಏ ಪಕ್ಕರ ಬೊಬ್ಬಾರಪ್ಪ ಯಾವ ಮಂದಿ ಅಂತ ಹೇಳ್ತಾರೆ, ಹಂಗೆ ಇಟ್ಕೊಂಡು ಬಂದೀವಿ. ನಾ ಏನು ಅಧಿಕಾರ ಆಸೆಗೆ ಪಡ್ಕೊಂಡವಲ್ಲ, ಏನೋ ಮಾಡಿದ್ರು ನಾವು ಇವ್ರ ಮಟ್ಟ ಸಮಾಜ ಸೇವೆ ಮಾಡ್ಕೊಂಡು ಬಂದೀವಿ. ಇನ್ನೂ ಹೆಚ್ಚಾಗಿ ಎಲ್ಲರನ್ನೂ ಯುವಕರು ರೆಡಿ ಆಗ್ಬೇಕಾಗಿದೆ. ಯುವಕರಲ್ಲಿ ಕೆಲವೊಂದು ಅವಂದಾಗೈತಪ್ಪ ಇವಂದಾಗೈತೆ ಅಂತ ನಾ ನೇರವಾಗಿ ಹೇಳ್ತೀನಿ ನಾನು, ಅದು ಆಗಬಾರ್ದು. ಎಲ್ಲರೂ ಕೂಡ ಒಕ್ಕಟ್ಟೆ ಮಾಡೋಣ.